ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಗೃಹ ಸಚಿವರ ತವರಲ್ಲಿ ಪಡಿತರ ಅಕ್ರಮ ಮಾಫಿಯಾ ದಂಧೆ, ಕಣ್ಣು ಮುಚ್ಚಿ ಕುಳಿತಿರುವ ಆಹಾರ ಇಲಾಖೆ ಜೆಡಿ. ತುಮಕೂರು ನಗರದ ಬಾಳನಕಟ್ಟೆ ಮಂಡಿಪೇಟೆಯಲ್ಲಿ ದಿನನಿತ್ಯ ನಡೀತಿರ್ತಕ್ಕಂಥ ಪಡಿತರ ಚೀಟಿಯ ಅಕ್ಕಿ ಮತ್ತು ರಾಗಿ ಅಕ್ರಮವಾಗಿ ಖರೀದಿ ಮಾಡುವ ಕೇಂದ್ರಗಳು ಉದ್ಭವ ಆಗಿದೆ. ಇದು ಇವತ್ತಿಂದ ಅಂತ ಏನಲ್ಲ ಬಿಡ್ರಿ, ಮುಂದಿನ ಕೂಡ ಮಾಡ್ತಾ ಇದ್ದಾರೆ. ಈ ಹಿಂದೆ ನಾವು ಕೂಡ ಆನ್ಲೈನ್ ಟಿವಿನವರು ಒಂದು ವರದಿ ಮಾಡಿದ್ದು, ಬಾಲನಕಟ್ಟೆ ಮಂಡಿಪೇಟೆಯಿಂದ ಪಡಿತರ ಚೀಟಿದಾರರಿಂದ ಅಕ್ಕಿ ಅಕ್ರಮ ಖರೀದಿ ಮಾಡ್ತಾರೆ. ಒಂದು ಕೆಜಿಗೆ 18 ರೂಪಾಯಿ, 18 ರೂಪಾಯಿ ಅಂತ ಖರೀದಿ ಮಾಡ್ತಾರೆ. ಅದನ್ನ ಮತ್ತೆ ಏನಾಗುತ್ತೆ, ರೈಸ್ ಮಿಲ್ಗೆ ಹೋಗುತ್ತೆ. ಅದು ರೈಸ್ ಮಿಲ್ಲಲ್ಲಿ ಪಾಲಿಶ್ ಮಾಡಿ ಅದೇ ಅಕ್ಕಿ 55-60 ರೂಪಾಯಿ ಹಂಗೆ ಮತ್ತೆ ಅಗೇನ್ ಮಂಡಿಪೇಟೆಗೆ ತಗೊಂಡು ಮಾರಾಟ ಮಾಡ್ತಿದ್ದಾರೆ ಅಂತೇಳಿ ನಾವು ರೆಡ್ ಹ್ಯಾಂಡ್ ಆಗಿ ಒಂದು ವರದಿ ಮಾಡಿದ್ದು. ಸ್ಪಾಟಲ್ಲಿ ನಾವು ಏನು ಐಟಮ್ನ ಹಿಡಿದು ಪೊಲೀಸರು ಕೂಡ ಬಂದಿರು, ಮಾಲ್ ಸೀಸ್ ಮಾಡ್ತಾರೆ. ಇವತ್ತು ಕೂಡ ದಂಧೆ ನಿಂತಿಲ್ಲ ರೀ. ನಾವು 16 ತಾರೀಕು ನಾನು ಮೇಡಮ್ ಅವ್ರಿಗೆ ಫೋನ್ ಮಾಡ್ತೀನಿ. ನಾನು ಸಂಜೆ ಒಂದು 5 ಗಂಟೆ ಮೇಲೆ ಫೋನ್ ಮಾಡ್ತೀನಿ ಜೆಡಿ ಅವ್ರಿಗೆ. ನಾನೆಲ್ಲ ಹೊರಗಡೆ ಇರ್ತೀನಿ, ಔಟ್ ಆಫ್ ಸ್ಟೇಷನ್ ಇರ್ತೀನಿ, ನನಗೆ ಮಾಹಿತಿ ಬರುತ್ತೆ. ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಕ್ಕಿ ಅಕ್ರಮವಾಗಿ ಅಕ್ಕಿ ಸಾಗಾಟ ಆಗ್ತಿದೆ ಒಂದು ರೈಸ್ ಮಿಲ್ಗೆ ಅಂತೇಳಿ ಬಂದಂತ ಮಾಹಿತಿ ಮೇರೆಗೆ ಮೇಡಮ್ ಅವ್ರಿಗೆ ಫೋನ್ ಮಾಡ್ತೀನಿ ಮಾಹಿತಿ ಹೇಳೋದಕ್ಕೆ. ಅವತ್ತು ನನ್ನ ಸ್ಪಾಟಲ್ಲಿ ಇದ್ದಿದ್ರೆ ಆ ವೆಹಿಕಲ್ ಹಿಂದೆ ಹೋಗಿ ಯಾವ ರೈಸ್ ಮಿಲ್ಗೆ ಹೋಗುತ್ತೆ ವೆಹಿಕಲ್ಲು ಅಲ್ಲಿ ಹೋಗಿ ನಾನೇ ಕೂಡ ಸ್ಪಾಟಲ್ಲಿ ನುಗ್ಗಿ ಐಟಮ್ನ ಏನು ರೆಡ್ ಹ್ಯಾಂಡಾಗಿ ಹಿಡಿದು ಆಹಾರ ಇಲಾಖೆಯವ್ರಿಗೆ ಪೊಲೀಸ್ನವ್ರಿಗೆ ಖುದ್ದು ನಾನೇ ರೈಡ್ ಮಾಡಿಸೋಂಥ ಕೆಲಸ ಮಾಡ್ತಿದ್ದೆ. ನಾನು ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ಬಟ್ ಅದು ನನಗೆ ಕಮ್ಯುನಿಕೇಶನ್ ಆಗಲಿಲ್ಲ. ಜೆಡಿ ಅವ್ರಿಗೆ ಫೋನ್ ಮಾಡ್ತೀನಿ, ವಿಚಾರ ಹೇಳೋಣ, ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಅಕ್ರಮ ಆಗ್ತಿದೆ ಅಂತೇಳಿ. ಮೇಡಮ್ ಅವ್ರು ಫೋನ್ ರಿಸೀವ್ ಮಾಡಲ್ಲ. ಅವರಿಗೆ ಮತ್ತೆ ಅಗೇನ್ ಅವ್ರ PA ಬೇರೆ ಯಾರ್ದಾರು ಒಬ್ಬ ವ್ಯಕ್ತಿಯಿಂದ ಮತ್ತೆ ಫೋನ್ ಮಾಡಿಸಿ ಏನಂತ ಕೇಳೋಂಥ ಸೌಜನ್ಯ ಕೂಡ ಇಲ್ಲ ಅವ್ರಿಗೆ. ಊರೆಲ್ಲ ಹಾಳಾದ್ಮೇಲೆ ಊರ್ ಬಾಗ್ಲಾಗ್ತಾರಲ್ಲ, ಆ ರೀತಿ ನನಗೆ ಮತ್ತೆ ಒಂದು 6:30ಗೆ ಫೋನ್ ಮಾಡ್ತಾರೆ ಮೇಡಮ್ ಅವರು. ಆವಾಗ ಅವ್ರು ಫೋನ್ ರಿಸೀವ್ ಮಾಡಿ ನಾನು ಏನ್ ಮಾಡಲಿ, ವೆಹಿಕಲ್ ಪಾಸ್ ಆಗಿರುತ್ತೆ. ನಮಗೆ ಮಾಧ್ಯಮದವ್ರಿಗೆ ಬಂದಂತ ಮಾಹಿತಿಗಳು ಇಲಾಖೆನವ್ರಿಗೆ ಯಾಕೆ ಹೋಗೋದಿಲ್ಲ? ಇವತ್ತು ಪರಮೇಶ್ವರ್ ಅವರ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ರೀತಿಯ ಮಾಫಿಯಾ ದಂಧೆ ತಲೆ ಎತ್ತಿದೆ. ಅದು ಏನು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು, ಅನ್ನ ಭಾಗ್ಯ ಯೋಜನೆ. ಇವತ್ತು ಮಂಡಿಪೇಟೆಯಲ್ಲಿ ಹಾಡು ಹೋಗಲ್ಲ ರೀ, ಅಕ್ಕಿ ಖರೀದಿ ಮಾಡ್ತಾರೆ, ಮಂಡಿಪೇಟೆಗೆ ಹಾಕ್ತಿದ್ದಾರೆ. ಅಕ್ರಮವಾಗಿ ಸಾಗಾಟ ಆಗಂತ ಅಕ್ಕಿ, ಅಕ್ರಮವಾಗಿ ಮಾರಾಟ ಆಗಂತ ಅಕ್ಕಿ ನಮ್ಮ ಕಣ್ಣು ಮುಂದೆ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರೆ, ಏನಾದ್ರು ಹೇಳಿದ್ರೆ ಮಾಧ್ಯಮಕ್ಕೆ ನೀವು ವಾರ್ನಿಂಗ್ ಕೊಡ್ತೀರಾ? ಕಣ್ಣು ಮುಂದೆ ನಡೀತಿರ್ತಕ್ಕಂಥದ್ದು.
ಅನ್ಯಾಯ, ಅಕ್ರಮ, ಕಾನೂನಿನ ಸುವ್ಯವಸ್ಥೆ ಹಾಳಾಗೋಗಿದೆ. ಕಾನೂನಿನ ಭಯ ಇಲ್ಲ. ಅಲ್ಲಿ ಏನು ಅಕ್ಕಿನ ಖರೀದಿ ಮಾಡ್ತಿದ್ದಾರೆ, ಅಕ್ಕಿ ತಗೊಂತಾ ಇದ್ದಾರೆ, ರೈಸ್ ಮಿಲ್ಲಿಗೆ ಕೊಡ್ತಾ ಇದ್ದಾರೆ. ಮತ್ತೆ ಹೇಗೇನು ಸೋನಾ ಮಸೂರಿ ಹಾಕಿ ಮಾರ್ಕೆಟಿಗೆ ಬರ್ತಾ ಇದೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಾ ಇದೆ. ಇವತ್ತು ಏನು ಸಿದ್ದರಾಮಯ್ಯ ಅವರು ಬಡವರಿಗೋಸ್ಕರ ಅಂತೇಳಿ ಮಾಡಿರ್ತಕ್ಕಂಥ ಯೋಜನೆ ಇವತ್ತು ಕಳ್ಳರು ಕಾಕರು ಹಾಳು ಹೋಗೋದಲ್ಲೇ ಕೊಳ್ಳೆ ಹೊಡಿತಾವ್ರಿ. ನಾನ್ ನೋಡಿ, JD ಅವರು ಅದು ಯಾಕೆ ಇಷ್ಟು ನಿರ್ಲಕ್ಷ್ಯ ತೋರಿಸ್ತಾರೋ ಗೊತ್ತಿಲ್ಲ. ಅವರಿಂದ ಯಾವ ಪ್ರಬಲವಾದ ರಾಜಕೀಯದ ಒತ್ತಡ ಏನೋ ಪ್ರಭಾವಿಗಳಿದಾರೋ ಗೊತ್ತಿಲ್ಲ ರಕ್ಷಣೆ ಮಾಡೋದಕ್ಕೆ. ನಾನು JD ಅವ್ರಿಗೆ ಹೇಳ್ತೀನಿ, ನಾನು ನಿಮಗೆ ಮಾಹಿತಿ ಗೊತ್ತಾಗಲ್ಲ ಅಂದ್ರೆ ದಯವಿಟ್ಟು ನನಗೆ ಸಂಪರ್ಕ ಮಾಡಿ. ನನ್ನ ನಂಬರ್ ನಿಮ್ಮ ಹತ್ರ ಇದೆ, ಸಂಪರ್ಕ ಮಾಡಿ. ಅನ್ಯಾಯ ಅಕ್ರಮ ನಡೀತಿರೋದನ್ನ ನಾನು ತೋರಿಸ್ತೀನಿ. ಇಲ್ಲಿ ನೀವು ಕೈ ಚಲ್ ಕೂತ್ಕೊಂಡ್ಬಿಟ್ಟಿದ್ದೀರಾ, ಏನ್ ತಮಾಷೆ ವರದಿ ಮಾಡ್ತಾ ಇದ್ದೀವಾ? ಸ್ವಲ್ಪ ಎಲ್ಲರೂ ಕಾಮನ್ ಸೆನ್ಸ್, ಮಾನ ಮರ್ಯಾದೆ ಏನೂ ಇಲ್ವಾ? ಸರ್ಕಾರದ ಅಕ್ಕಿ ರೀ, ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಾ ಇದೆ, ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಅಟ್ಲೀಸ್ಟ್ ಒಂದು ಫೋನ್ ರಿಸೀವ್ ಮಾಡಿ ಏನಂತ ಕೇಳೋಂಥ ಸೌಜನ್ಯ ಇಲ್ಲ. ಆಯ್ತು, ನೀವು ಮೀಟಿಂಗ್ ಅಲ್ಲಿ ಇರ್ತೀರ, ಬೇರೆ ಬೇರೆ ಕೆಲಸ ಇರುತ್ತೆ, ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳಲ್ಲ. ಆದ್ರೂ ನಿಮ್ಮ PAನ ಯಾರೋ ಒಬ್ರು ಫೋನ್ ಮಾಡಿದ್ರೆ ದೊಡ್ಡ ಮಟ್ಟದ ಹಗರಣ, ನಾನು ಏನು ದೊಡ್ಡ ಮಟ್ಟದ ಜಾಲವನ್ನ ಪತ್ತೆ ಹಚ್ಚುವಂತ ಕೆಲಸ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೆ. ಇನ್ನು ಫುಡ್ ಇನ್ಸ್ಪೆಕ್ಟರ್ ಇದ್ದಾರೆ ಸಿಟಿಯಲ್ಲಿ, ಅವ್ರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ ರೀ. ಅದು ಆನ್ಲೈನ್ ಟಿವಿಯಿಂದ ಫೋನ್ ಹೋಯ್ತು ಅಂದ್ರೆ ಅವ್ರಿಗೆ ಕೈಕಾಲು ನಡುತ್ತಾವೋ ಭಯನೋ ನಮ್ಗಂತೂ ಗೊತ್ತಿಲ್ಲಪ್ಪ. ನಿಮ್ಮನ್ನೇ ಕರೆಸಿದೀವಿ, ಪೊಲೀಸ್ನವ್ರನ್ನ ಕರೆಸಿದೀವಿ, ರೆಡ್ ಮಾಲ್ನ ಸೀಸ್ ಮಾಡಿಸಿದೀವಿ. ಒಂದು ರೈಸ್ ಮಿಲ್ಲಲ್ಲಿ ಏನೋ ಅಕ್ಕಿ ಸೀಸ್ ಆಗುತ್ತೆ, ರೈಸ್ ಮಿಲ್ ಒಳಗಡೆ ಸ್ಟಾಕ್ ಬೇಜಾನ್ ಇರುತ್ತೆ, ಒಳಗಡೆ ಹೋಗ್ಬಿಟ್ಟು ಏನು ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಇದು ಯಾವ ಅಕ್ಕಿ ಅಂತ ನೋಡಂತ ಸೌಜನ್ಯ ಇರಲ್ಲ. ರೈಸ್ ಮಿಲ್ ಒಳಗಡೆ ಹೋಗೋದಕ್ಕೆ ಅವ್ರ ಕೈ ಕಾಲು ಗಡ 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 ನಡುತ್ತವೆ. ಅಲ್ಲಿ ಬಂದಿದ್ದಂತ ಏನೋ ಒಂದು ವೆಹಿಕಲ್ ಅಲ್ಲಿ ಬರುತ್ತೆ, ಅಷ್ಟೇ ಮಾತ್ರ ಸೀಸ್ ಮಾಡ್ಕೊಂಡು ತಗೊಂಡೋಗ್ತಾರೆ. ಒಳಗಡೆ ಅಕ್ಕಿ ಇರ್ಲಿಲ್ವಾ? ಇವತ್ತು ಮಂಡಿಪೇಟೆಯಲ್ಲಿ ಲಂಗು ಲಗಾಮಿಲ್ದಲ್ಲೇ ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ಯಾರ ರಕ್ಷಣೆ? ಸಾರ್ವಜನಿಕರು ಹೇಳೋ ಪ್ರಕಾರ ಏನು ಬಾಳನಕಟ್ಟೆಯಲ್ಲಿ ಕೆಲವು ಅಕ್ರಮ ಅಕ್ಕಿ ತಗೊಂತ ಇದ್ದಾರಲ್ಲ, ಅವರೆಲ್ಲ ಪ್ರತಿ ತಿಂಗಳು ಫುಡ್ನವ್ರಿಗೆ ಮಾಮೂಲು ಕೊಡ್ತಾ ಇದಾರೆ ಅಂತ ಬಂದಿರತಕ್ಕಂಥ ಮಾಹಿತಿ. ಏನ್ ವ್ಯವಸ್ಥೆ ಎಲ್ಲ ಹಾಳಾಗೋಗ್ತಾ ಇದ್ರಿ? ಕಣ್ಣು ಮುಂದೆ ಅಕ್ರಮ ದಂಧೆ ನಡೀತಾ ಇದೆ ರೀ. ಇದನ್ನ ತಡೆ ಹಿಡಿಯೋದಕ್ಕೆ ಒಬ್ಬ ಗಂಡಸಿಲ್ವಲ್ರಿ? ಪರಮೇಶ್ವರ್ ಹೇಳಕ್ ಹೋದ್ರೆ ಎಲ್ಲಿ ಸಿಗ್ತಾರೆ ಕೈಯವರು? ಜಾಸ್ತಿ ಮಾತಾಡಿದ್ರೆ ವಾರ್ನಿಂಗ್ ಕೊಡ್ತಾರೆ ಮಾಧ್ಯಮದವ್ರಿಗೆ. ದೊಡ್ಡ ಮಾಫಿಯಾ ರೀ. JD ಅವ್ರಿಗೆ ನಾನು ಸಲಹೆ ಕೊಡ್ತೀನಿ, ದಯವಿಟ್ಟು ನೀವು ಪೊಲೀಸ್ ಇಲಾಖೆ ಸಹಕಾರ ತಗೊಳ್ಳಿ. ನಿಮ್ಮ ಇಲಾಖೆಯವ್ರಿಗೆ, ನಿಮ್ಮ ಇಲಾಖೆ ಅಧಿಕಾರಿಗಳಿಗೆ, ಪೊಲೀಸ್ನವ್ರಿಗೆ ಆ ಮಂಡಿಪೇಟೆಯಲ್ಲಿ ನೀವು ಏನು ಅಲ್ಲಿ ನಿಮ್ಮ ಅಧಿಕಾರಿಗಳನ್ನ ನಿಲ್ಲಿಸಿ. ಯಾರು ಕೂಡ ಅಕ್ಕಿ ತಗೊಂಡ್ರಲ್ಲಿ ಹಾಕೋದಿಲ್ಲ ರೀ. ಯಾಕೆ ನಿಮ್ಗೆ ಕೆಲಸ ಮಾಡೋದಕ್ಕೆ ನಿಮಗೆ ಪವರ್ ಇಲ್ವಾ, ತಾಕತ್ತಿಲ್ವಾ, ದಮ್ಮಿಲ್ವಾ ನಿಮ್ಗೆ? ಇವತ್ತು ಒಂದೊಂದು ವಾರ್ಡಲ್ಲಿ, ಒಂದು ವಾರ್ಡಲ್ಲಿ 8ರಿಂದ 10 ಜನ ಬ್ರೋಕರ್ಗಳಿದ್ದಾರೆ. ಮನೆ ಮನೆಗೆ ಹೋಗಿ ಅಕ್ಕಿ ಅವರೇ ಖರೀದಿ ಮಾಡ್ತಾರೆ. ತಗೊಬಂದ್ಬಿಟ್ಟು ಈ ಮಂಡಿಪೇಟೆಯ ಏನು ಈ ಅಕ್ರಮವಾಗಿ ಅಕ್ಕಿ ಖರೀದಿ ಮಾಡ್ತಿದಾರಲ್ಲ, ಅವ್ರಿಗೆ ತಗೊಂಡ್ ಕೊಡ್ತಾ ಇದಾರೆ. 16 ರೂಪಾಯಿ, 17 ರೂಪಾಯಿ, 15 ರೂಪಾಯಿ ಅಕ್ಕಿ ಖರೀದಿ ಮಾಡ್ತಿದ್ದಾರೆ. ದೊಡ್ಡ ಮಟ್ಟದ ಮಾಫಿಯಾ ನಡೀತಾ ಇದೆ ಇದು. ಕೇಳೋ ಅಂತಾರು ಒಬ್ರು ಗೊತ್ತಿಲ್ಲ ರೀ. ನಮಗೆ ನೋಡಿ ಸಹಿಸ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಜೊತೆ ಇವತ್ತು ಕೂಡ ಆನ್ಲೈನ್ ಟಿವಿ ಜೊತೆ ಸಂಪರ್ಕ ಇಟ್ಕೊಂಡು ನಮ್ಮಿಂದ ಮಾಹಿತಿ ಬರೋಂಥ ಮಾಹಿತಿ ತಗೊಳ್ಳಿ. ಯಾಕಂದ್ರೆ ನಿಮ್ ಕೈಲಂತ ಆಗಲ್ಲ ಬಿಡ್ರಿ. ಇಂಥವೆಲ್ಲ ನೀವು ನುಗ್ಗಿ ಎಲ್ಲೆಲ್ಲಿ ಏನೇನು ಅಕ್ರಮ ನಡೀತಿದೆ, ಏನು ಎಲ್ಲಿ ಮಾಫಿಯಾ ಇದೆ, ಅದು ನಿಮಗೆ ಮಾಹಿತಿ ಬಂದ್ರು ಕೂಡ ನಿಮ್ಗೆ ಮಾಹಿತಿ ಇರುತ್ತಿಲ್ಲದಲ್ಲೇ ಅಂತೇನಿಲ್ಲ. ನಿಮ್ಗೆ ಎಲ್ಲವೂ ಕೂಡ ಯಾರು ಹೇಳ್ತಿರೋ ಅಲ್ಲಿ ಎಲ್ಲ ಫುಡ್ನವ್ರಿಗೆ ಏನು ಗೊತ್ತಿಲ್ವಾ ಸರ್? ಎಲ್ಲ ಗೊತ್ತಿರತಕ್ಕಂಥದ್ದೇ. ತಿಂಗಳಿಗೆ ಇಷ್ಟಂತ ಮಾಮೂಲು ಹೋಗುತ್ತೆ, ಸರ್ಕಾರ ಸಂಬಳ ಲೇಟ್ ಆಗ್ಬೋದು ಮೋಸ್ಟ್ಲಿ. ಮಾಫಿಯಾ ದಂಧೆಯಿಂದ ಹೋಗಂತ ಏನು ಮಂತ್ಲಿಗಳು ಲೇಟ್ ಆಗೋದಿಲ್ಲ, ಒಂದ್ ದಿವಸ ಮುಂಚೆ ಹೋಗುತ್ತೆ ಅಂತೇಳಿ. ಇದೆಲ್ಲ ವ್ಯವಸ್ಥೆ ಗೊತ್ತಿರ್ತಕ್ಕಂಥದ್ದೇ, ನಡೀತಿರ್ತಕ್ಕಂಥ ವ್ಯವಸ್ಥೆ. ಇದನ್ನ ನೋಡಿ ನಾವಂತೂ ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಫುಡ್ ಏನು JD ಅವರು ಇಲ್ಲ ಕೆಲಸ ಮಾಡಿ, ಅಕ್ರಮನ ತಡೆಯಿರಿ. ಆಗ್ಲಿಲ್ವಾ, ಹೊಸ್ದಾಗಿ ಬಂದಿದ್ರೆ ಹಂಗೆ ವಾಪಸ್ ಹೊರಟೋಗ್ಬಿಡಿ. ಯಾರೋ ಮಾಡೋಂಥ ಪುಣ್ಯಾತ್ಮ ಬರ್ತಾರೆ, ಅವ್ರಿಗೆ ಮಾಹಿತಿ ಕೊಡ್ತೀವಿ, ಅವ್ರ ಸಹಕಾರ ತಗೊಂತೀವಿ. ಅಕ್ರಮನ ತಡೀರಿ ಅಂತ ಕೆಲಸ ನಾವಂತೂ ಮಾಡ್ತೀವಿ. ಇಲ್ಲಿ ಅಧಿಕಾರಿಗಳಿಗೆ, ಗೃಹ ಮಂತ್ರಿಗಳ, ಜಿಲ್ಲಾ ಮಂತ್ರಿಗಳ ಒಂದು ಚೂರು ಭಯ ಭಕ್ತಿ ಏನಿಲ್ಲ ರೀ. ಎಲ್ಲ ಲಂಗು ಲಗಾಮ್ ಇಲ್ದಲೆ ಬಿಟ್ಟು ಕುಳಿತಿದ್ದಾರೆ. ಅದು ಪ್ರಾಮಾಣಿಕವಾಗಿ ಇದ್ರೆ ಅಧಿಕಾರಿಗಳು ಬೆರಳು ಎಣಿಕೆ ಅಷ್ಟು ಮಾತ್ರ ಇದ್ರೆ ಇರ್ಬೋದು, ಅದು ಇಲ್ಲ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.